ಈ ನಿನ್ನ ತಂತ್ರಕ್ಕೆ ಕುತಂತ್ರ ರೂಪಿಸಿ ಪ್ರತೀಕಾರಕ್ಕೆ ಸಜ್ಜಾಗಿದ್ದಾನೆ ಈ ಸೂರ್ಯಕಾಂತ್. ಹ್ಮ್ <laughs> ನಾನಾಡುತ್ತಿರುವ ಚದುರಂಗದ ಆಟಕ್ಕೆ ಅಣ್ಣ ತಮ್ಮಂದಿರು ನಿರ್ನಾಮ. ಹ್ಮ್ <laughs>
ಸೂರ್ಯಕಾಂತ್, ಏನಿವತ್ತು ಇಷ್ಟೊಂದು ಖುಷಿಯಾಗಿದ್ದೀರಲ್ಲ? ನೋಡಿ, ಇಷ್ಟು ಖುಷಿಯಾಗಿರೋದು ಒಳ್ಳೇದಲ್ಲ. ಯಾಕೆ ಅಂದ್ರೆ ಅಣ್ಣ ತಮ್ಮಂದಿರನ್ನ ಬೇರೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಕಾಂಚನ, ಈ ಸೂರ್ಯಕಾಂತ್ ಒಂದ್ಸರಿ ಸೇಡಿನ ಕಣ್ಣ ಬಿಟ್ಟ ಅಂತಂದ್ರೆ ಸೋಲೋ ಮಾತೇ ಇಲ್ಲ. ಏನಾಯ್ತು ಅಂತ ಹೇಳು ಕಾಂಚನ.
ನೋಡಿ, ನನ್ನ ಏನು ಕೇಳ್ಬೇಡಿ. ಆದಷ್ಟು ಬೇಗ ನನಗೂ ಸುಕೇಶ್ಗೂ ಡಿವೋರ್ಸ್ ಕೊಡ್ಸಿ. ಈ ನಿಮ್ಮ
ಕಾಂಚನ, ನಿನ್ನನ್ನ ನಂಬ್ಕೊಂಡು ಶ್ರೀಧರ ಮನೆಗೆ ಬೆಂಕಿ ಹಚ್ಚಿದ್ದೀನಿ. ಸುಟ್ಟು ಬೂದಿಯಾಗಿ ಕಾವಾರವರೆಗೂ ನೀನು ಆ ಸುಕೇಶನ ಹೆಂಡತಿಯಾಗಿ ನಾಟಕನ ಆಡ್ಲೇಬೇಕು.
ಹೌದು, ನೀವ್ ಹೇಳ್ದಾಗೆ ಆ ಶ್ರೀಧರನಿಗೆ ನಾನು ಪ್ರೀತಿ ನಾಟಕ ಆಡ್ದೆ. ಆದ್ರೆ ಅವನೇನ್ ಮಾಡ್ದ? ನನ್ನ ಅರ್ಧಕ್ಕೆ ಕೈ ಬಿಟ್ಟು ನನ್ನನ್ನ ಬಿಟ್ಟು ಹೊರಟೋದ. ಆದ್ರೆ ನನ್ನ ಗಂಡ ಅನಿಸ್ಕೊಂಡಿರೋ ಭಂಡ ಅಣ್ಣನ ಮಾತ್ ಕೇಳಿ ನನ್ನ ಕೆನ್ನೆಗೊಡ್ದು ನನಗೆ ಅವಮಾನ ಮಾಡ್ದ.
ಕಾಂಚನ, ಏನ್ ಮಾತಾಡ್ತಾ ಇದೀಯಾ? ಹಾವು ಮುಂಗುಸಿ ತರ ಕಿತ್ತಾಡ್ತಾ ಇದ್ದ ಅಣ್ಣ ತಮ್ಮಂದಿರೋ ಇವತ್ತು ಒಂದಾಗಿದ್ದಾರೆ ಅಂದ್ರೆ ನಾನ್ ನಂಬೇಕಾ?
ಹೌದು, ನನ್ಗೆ ಯಾಕೋ ತುಂಬಾ ಅನುಮಾನ ಬರ್ತಾ ಇದೆ. ನಮ್ ಕುತಂತ್ರ ಏನಾದ್ರೂ ಅವ್ರಿಗೆ ಗೊತ್ತಾಗ್ತಿದ್ಯೋ ಏನೋ ಅಂತ ಅನಿಸ್ತಾ ಇದೆ. ಮೊನ್ನೆ ದಿನ ನನ್ನ ಕತ್ತಿಡ್ದು ನನ್ನನ್ನ ಸಾಯಿಸೋದಕ್ ಬಂದ್ರು.
ಕಾಂಚನ, ಆಟನ ಆಡೋದಕ್ಕೆ ನಿಂತ್ಮೇಲೆ ಗೆಲ್ಲಬೇಕೋ ಇಲ್ಲ ಅಂದ್ರೆ ಸಾಯ್ಬೇಕು. ಆಟನ ಆಡೋದಕ್ಕೆ ನಿಲ್ಸಿ ಹಿಂದೆ ಸರಿದ್ರೆ ಏಡಿಗಳನ್ನು ಈ ಸಮಾಜ. ನೋಡ್ ಕಾಂಚನ, ನಿನ್ ಮೇಲೆ ಕೈ ಮಾಡಿದ ಕೈಗಳನ್ನ ಏಕ್ ಮಾರ್ ದೋ ತುಕಡ ಅನ್ನುವಾಗ ತುಂಡು ತುಂಡಾಗಿ ಕತ್ತರಿಸ್ಬೇಕು ಅಂತಂದ್ರೆ ನಾವು ಮತ್ತೆ ಆಟನ ಶುರು ಮಾಡ್ಬೇಕು.
ಸೂರ್ಯಕಾಂತ್, ಆ ಶ್ರೀಧರನಿಗೆ ನಾವೇನೇ ಪ್ರಯತ್ನ ಪಟ್ರು ಅದು ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಅವನೊಂಥರ ನರಿ ಇದ್ದಂಗೆ, ಯಾವಾಗ ನೋಡಿದ್ರು ತಪ್ಪಿಸ್ಕೊಳ್ತಾನೆ ಇದ್ದಾನೆ.
ಹ್ಮ್ <laughs> ಕಾಂಚನ, ಬೇಟೆ ಆಡ್ದಕ್ಕೆ ನಿಂತ ಮೇಲೆ ನರಿ ಆದ್ರೇನು ಹುಲಿ ಆದ್ರೇನು, ಬಾಣ ಬಿಡ್ಲೇಬೇಕು. ನೋಡ್ ಕಾಂಚನ, ಮರಳಿ ಪ್ರಯತ್ನ ಮಾಡು, ಮರಳಿ ಪ್ರಯತ್ನ ಮಾಡು ಅನ್ನುವಾಗ ಈ ನಿನ್ನ ಕೈ ಬೆಳೆಸೋದಿಗೆ ಆ ಸುಕೇಶನ ತಕ ತೈ ತಕ ತೈ ಅಂತ ಕುಣಿಯೋ ಮಾಡ್ಕೋ. ಮುಂದೆ ನಡೆಯೋದು ಬರೀ ಆಟ ಅಲ್ಲ, ಚದುರಂಗದಾಟ.
ಆದ್ರೂ ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ. ಅದು ಅಲ್ಲದೆ ಮನೇಲಿ ಒಬ್ಳೇ ಇರ್ತೀನಿ. ಒಂದ್ ಕಡೆ ಸುಕೇಶ್, ಒಂದ್ ಕಡೆ ಆ ಶ್ರೀಧರ್ ಬಂದು ಎಲ್ಲಿ ನನ್ನನ್ನ ಕೊಲೆ ಮಾಡ್ತಾರೋ ಅಂತ ತುಂಬಾ ಭಯ ಆಗ್ತಾ ಇದೆ.
ಭಯ? ಹ್ಮ್ ಕಾಂಚನ, ಈ ಸೂರ್ಯಕಾಂತ್ ನಿನ್ ಬೆನ್ನಿಂದ ಇರೋವರೆಗೂ ಭಯ ಅನ್ನೋ ಪದನ ಕಿತ್ತಿ ಬಿಸಾಕ್ಬಿಡು. ನೋಡ್ ಕಾಂಚನ, ಈ ಸೇಡಿನ ಯುದ್ಧದಲ್ಲಿ ಗೆಲ್ಲೇಬೇಕು ಅಂತಾನೆ ನಾನು ಶುರು ಮಾಡಿರೋ ಹೊಸ ಆಟಕ್ಕೆ ಸುಜಾತಳ ಗಂಡ ಚೇತನ್ ಮನೆ, ಫ್ಯಾಕ್ಟ್ರಿ, ಕಾರು, ಬಂಗ್ಲಾ ಎಲ್ಲ ಕಳ್ಕೊಂಡು ಬೀದಿ ಬಿದ್ದಿದ್ದಾನೆ. ಇನ್ನು ಆ ಶ್ರೀಧರನ ಅದೇ ಜಾಗಕ್ಕೆ ಕಳ್ಸ್ಬಿಟ್ರೆ ಹ್ಮ್ ನಮ್ಮ ಬಯಕೆ ಈಡೇರ್ದಾಗೇನೆ.
ಸೂರ್ಯಕಾಂತ್, ಏನ್ ಹೇಳ್ತಾ ಇದ್ದೀರಾ ನೀವು? ಆ ಸುಜಾತನ್ ಮೇಲೆ ಸೇಡ್ ತೀರಿಸ್ಕೊತಾ ಇದ್ದೀರಾ?
ಎಸ್ ಕಾಂಚನ, ಎಸ್. ನಾನು ಜೈಲಿಗೆ ಹೋಗೋದಕ್ಕೆ ಮೂಲ ಕಾರಣನೇ ಸುಜಾತ. ಅದಕ್ಕೆ ಅವಳು ಬಹಳ ಹಂತ ಹಂತವಾಗಿ ನಾಶ ಮಾಡ್ತಾ ಇದ್ದೇನೆ. ನೋಡ್ ಸುಜಾತ, ನಾನು ಆ ಸುಜಾತನ ಭೇಟಿ ಆಡ್ತೀನಿ, ನೀನು ಆ ಶ್ರೀಧರನ ಭೇಟಿ ಆಡಿ ಈ ಸೇಡಿನ ಯುದ್ಧದಲ್ಲಿ ಗೆದ್ದು ಸೇಡಿನ ಹಕ್ಕಿಗಳಂತೆ ರಾರಾಜಿಸೋಣ.
ಆಗ್ಲಿ ಸೂರ್ಯಕಾಂತ್, ನನ್ನ ಆಟನ ಹೇಗೋ ನಿಲ್ಸಿದ್ದೆ. ಆಟನ ಮತ್ತೆ ನಾನೇ ಶುರು ಮಾಡ್ತೀನಿ, ಅಂತ್ಯನು ನಾನೇ ಆಡ್ತೀನಿ. ಆಮೇಲೆ ಬಂದು ಈ ನಿನ್ನ ತೋಳ ತಕ್ಕೆಯಲ್ಲಿ ನಾನೇ ನಿನಗ್ ಬಂದಿ ಆಗ್ತೀನಿ.
ಹ್ಮ್ ಖಂಡಿತ ಕಾಂಚನ, ಖಂಡಿತ. ಪೀಳ ಪೀಳನೆ ಒಳೆಯುವ ಈ ನಿನ್ನ ಕಣ್ಣು, ರಗ ರಗನ ಮಿಂಚುವ ಈ ನಿನ್ನ ಕೆನ್ನೆ, ಕಚ್ಚಿ ಮುದ್ದಾಡಬೇಕೆನ್ನುವ ಈ ನಿನ್ನ ತುಟಿಗಳು, ಅಪ್ಪಿ ಮುದ್ದಾಡಬೇಕೆನ್ನುವ ಈ ನಿನ್ನ ಮನಸ್ಸಿನ ಬಯಕೆ, ಈ ನಿನ್ನ ಮನಸ್ಸಿನ ಬಯಕೆ ಕಂಡು ಹುಚ್ಚನಾಗಿರುವ ನಾನು ನಿನ್ನನ್ನ ತಿರಸ್ಕರಿಸ್ತೀನ? I love you Kanchana, I love you.